ಶತ್ರುಗಳಿಂದ ನಿಮಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಅನೇಕ ರೀತಿಯಲ್ಲಿ ನಿಮ್ಮ ದಾರಿ ಉದ್ದಕ್ಕೂ ಕೂಡ ಸಮಸ್ಯೆಯನ್ನ ಮಾಡ್ತಾ ಇರ್ತಾರೆ. ನಿಮ್ಮ ಬದುಕನ್ನ ಅಧೋಗತಿಗೆ ತಂದು ಒಂದು ರೀತಿಯಲ್ಲಿ ವಿಕೃತ ಆನಂದವನ್ನ ಅನುಭವಿಸ್ತಾ ಅಟ್ಟಹಾಸದಲ್ಲಿ ನಿಮ್ಮನ್ನ ನೋಡ್ತಾ ಇದ್ದಾರೆ. ಹಾಗಾಗಿ ದೈವದ ಮೊರೆ ಹೋಗಲೇಬೇಕು. ಪ್ರತ್ಯಂಗಿರ ದೇವಿ ಮಹಾಶಕ್ತಿ. ಈ ದೈವದ ಒಂದು ಕೃಪೆಯಿಂದ, ಈ ಮಂತ್ರದ ಒಂದು ಫಲದಿಂದ ಸರ್ವ ರೀತಿಯಾದಂತಹ ಶತ್ರು ಬಾಧೆಗಳಿರಲಿ, ಶತ್ರುವಿನ ಒಂದು ಅಟ್ಟಹಾಸಗಳಿರಲಿ, ಎಲ್ಲವೂ ಕೂಡ ಸಂಹಾರ ಆಗುತ್ತೆ.
TV Kannada.
ಓಂ ಹ್ರೀಂ ಶ್ರೌಂ ಕೃಷ್ಣವಾಸಸಿ ನೃಸಿಂಹವದನೆ ಮಹಾವದನೆ ಮಹಾಭೈರವಿ ಪರಕರ್ಮ ವಿಧ್ವಂಸಿನಿ ಪರಮಂತ್ರಚ್ಛೇದಿನಿ ಪರಕರ್ಮ ಮಂತ್ರೌಷಧ ಯಂತ್ರಾನ್ ಸಂಹರ ಸಂಹರ ಸರ್ವಭೂತದಮನಿ ಸರ್ವಾವಿಖ್ಯಾನ್ ಚಿಂದಿ ಚಿಂದಿ ಸರ್ವಭೂತಾನ್ ಬಿಂದ ಬಿಂದ ಸರ್ವಗ್ರಹಾನ್ ಬಂದ ಬಂದ ಸರ್ವವ್ಯಾಧಿಂ ನಿಕೃಂದಯ ನಿಕೃಂದಯ ಸರ್ವಪ್ರಾಣಿಂ ಭೀಕ್ಷಯ ಭೀಕ್ಷಯ ಸರ್ವದುಷ್ಟಾನ್ ಭಕ್ಷಯ ಭಕ್ಷಯ ಸರ್ವವಜ್ರಾನ್ ಸ್ಫೂಢಯ ಸ್ಫೂಢಯ ಸರ್ವಯಂತ್ರಾನ್ ಆಕರ್ಷಯ ಆಕರ್ಷಯ ಸರ್ವಶಕ್ತಿರ್ ಆಕರ್ಷಯ ಆಕರ್ಷಯ ಜ್ವಾಲಾಜಿವ್ಯೆ ಕರಾಳದಂಷ್ಟ್ರೆ ಪ್ರತ್ಯಂಗಿರೆ ಶ್ರೌಂ ಹ್ರೀಂ ನಮಸ್ತುಭ್ಯಂ ಭಗವತಿ ಹನ ಹನ ದಹ ದಹ ಪಚ ಪಚ ಮದ ಮದ ರಕ್ಷ ರಕ್ಷ ಹೂಂ ಫಟ್ ಸ್ವಾಹ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಕೇಳಿಸ್ಕೊಂಡ್ರಲ್ಲ ಈ ಮಂತ್ರ, ಇದು ಪ್ರತ್ಯಂಗಿರ ದೇವಿಯ ಮಹಾಮಂತ್ರ. ನೋಡಿ, ಸಹಜವಾಗಿ ನಿಮಗೆ ಶತ್ರು ಪೀಡೆ ಅನ್ನೋದು ಬಹಳ ಕಾಡ್ತಾ ಇರುತ್ತೆ. ಶತ್ರುಗಳಿಂದ ನಿಮಗೆ ಬಹಳಷ್ಟು ತೊಂದರೆಗಳಾಗ್ತಾ ಇರುತ್ತೆ. ಅನೇಕ ರೀತಿಯಲ್ಲಿ ನಿಮ್ಮ ದಾರಿ ಉದ್ದಕ್ಕೂ ಕೂಡ ಸಮಸ್ಯೆಯನ್ನು ಮಾಡ್ತಾ ಇರ್ತಾರೆ. ನಿಮ್ಮ ಜೀವನ ಅಥವಾ ಜೀವನಾಧಾರಿತವಾದಂಥ ಕೆಲಸ ಕಾರ್ಯಗಳಲ್ಲಿ ಅನಗತ್ಯವಾಗಿ ತೊಡಕನ್ನು ಮಾಡ್ತಾ, ನಿಮ್ಮ ಹಾದಿಯಲ್ಲಿ ಮುಳ್ಳಾಗ್ತಾ, ನಿಮ್ಮ ಬದುಕನ್ನು ಅಧೋಗತಿಗೆ ತಂದು ಒಂದು ರೀತಿಯಲ್ಲಿ ವಿಕೃತ ಆನಂದವನ್ನು ಅನುಭವಿಸ್ತಾ ಅಟ್ಟಹಾಸದಲ್ಲಿ ನಿಮ್ಮನ್ನು ನೋಡ್ತಾ ಇರ್ತಾರೆ. ಏನು ಮಾಡಲಿಕ್ಕಾಗ್ತದೆ? ಯಾಕಂದರೆ ಶತ್ರು ಬಲವಂತನಿದ್ದಾಗ, ಬಲವಾನನಿದ್ದಾಗ ನೋಡಿ ಸುಮ್ಮನಾಗುವಂಥ ಪರಿಸ್ಥಿತಿ ಬಂದಿರುತ್ತೆ. ಯಾಕಂದರೆ ಎಲ್ಲ ರೀತಿಯಾದಂತಹ ದಾರಿಗಳು ಮುಚ್ಚೋಗಿರುತ್ತೆ. ನಿಮ್ಗೆ ಬೇಕಿರ್ತಕ್ಕಂತಹ ಬಲ, ಆತ್ಮಬಲ, ಧೈರ್ಯ ಬಲ ಅಥವಾ ಯೋಗ ಅಧಿಕಾರದ ಬಲ ಯಾವುದೂ ಕೂಡ ಇಲ್ದಿರೋ ಹಾಗೆ ನಿಮ್ಮನ್ನು ತಡೆದಿರ್ತಾನೆ. ನೋಡೋದು, ಆ ಶತ್ರುವಿನ ಅಟ್ಟಹಾಸ ಕೇಳೋದು, ಸುಮ್ಮನೆ ಹೋಗಿ ದುಃಖ ಪಡೋದು, ಇಷ್ಟೇ ಆಗಿರುತ್ತೆ ಜೀವನ. ಯಾಕೆ ಇಷ್ಟೊಂದು ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಮನುಷ್ಯ ನಾಗರಿಕತೆಯ ಒಂದು ಜೀವನ ಅನ್ನೋದು ಪ್ರಾರಂಭ ಮಾಡಿದಾಗ ಅದರ ಜೊತೆಗೆ ಈರ್ಷ್ಯೆಗಳು, ಒಬ್ರಿಗೊಬ್ರು ಆಧಾರ, ಸಮಾಜ ಮುಖ್ಯವಾದಂಥ ಚಿಂತನೆಗಳಲ್ಲಿ ಹೋಗುವಾಗ ಕೆಲವೊಬ್ಬರು ನಾನೇ ಬೆಳಿಬೇಕೆಂಬತಕ್ಕಂತಹ ಸ್ವರೂಪ, ವಿಚಾರ, ಹಾಗೆ ಯಾವುದೋ ಒಂದು ಗಳಿಗೆ ಸಂದರ್ಭಗಳಲ್ಲಿ ಆಗ್ತಕ್ಕಂಥ ಭಿನ್ನಾಭಿಪ್ರಾಯಗಳಿಂದ ದ್ವೇಷ, ಅಸೂಯೆ ಅಥವಾ ಉಪದ್ರವ. ಖಾಲಿ ಏನಂತಂದರೆ ಹೊಟ್ಟೆ ಕಿಚ್ಚು, ಸುಮ್ಮನೆ ಏನೂ ಇಲ್ಲ, ಯಾವುದು ಮಾತು ಇಲ್ಲ, ಕೃತಿನೂ ಇಲ್ಲ, ಅಥವಾ ಎಂಥ ದ್ವೇಷನೂ ಇರೋದಿಲ್ಲ, ಹೊಟ್ಟೆ ಕಿಚ್ಚು ಸರ್ವೇ ಸಾಮಾನ್ಯವಾಗಿ ತುಳಿಬೇಕು, ನಿಮ್ಮನ್ನು ದೂಡಬೇಕು. ಯಾವುದಾದ್ರೂ ಒಂದು ರೀತಿಯಲ್ಲಿ ನೀವು ನಿಮ್ಮ ಸ್ಥಿತಿ ಚಿಂತಾಜನಕವಾದಂಥ ಒಂದು ವ್ಯವಸ್ಥೆಗೆ ಹೋಗಬೇಕು. ಆ ಒಂದು ವ್ಯವಸ್ಥೆಯಲ್ಲಿ ನೀವು ಹೋಗಿದ ತಕ್ಷಣ ಅವನಿಗೊಂದು ರೀತಿಯಲ್ಲಿ ಖುಷಿ, ಸಂತಸ. ಇಲ್ಲಿ ಪರಿಸ್ಥಿತಿ ಹೇಗಾಗಿರುತ್ತಂದರೆ, ಶತ್ರು ಏನೋ ನಕ್ಕಿ ಅವನು ಅಥವಾ ಅವನ ಸಮಾಧಾನಕ್ಕಾಗಿ ಸುಮ್ಮನಾಗ್ಬೋದು, ಆದರೆ ಒಂದಕ್ಕೊಂದು ಬೆಸೆದಿರುತ್ತೆ ನಿಮ್ಮ ಜೀವನ. ಆ ಜೀವನದ ಗತಿಯಲ್ಲಿ ಕೆಲಸ, ಆ ಕೆಲಸದಲ್ಲಿಂದ ಮನೆ, ಮಕ್ಕಳು, ಒಂದು ವ್ಯವಸ್ಥೆ, ಕುಟುಂಬ, ಎಲ್ಲದರಲ್ಲೂ ಕೂಡ ಬದುಕನ್ನು ಅಯೋಮಯವಾಗಿ ಅಥವಾ ಹಾದಿಯನ್ನು ತಪ್ಪಿಸಿ ಮಾನಸಿಕವಾಗಿ ನೊಂದು ಆರೋಗ್ಯ ಕಳ್ಕೊಂಡು ನಿತ್ರಾಣ ಸ್ಥಿತಿಯಲ್ಲಿ ಮನೆಯಲ್ಲಿ ಒಂದು ರೀತಿಯಲ್ಲಿ ಬಾಧೆ, ಆರ್ಥಿಕ ಮುಗ್ಗಟ್ಟು, ಅಡಚಣೆ, ತೊಂದರೆ, ಎಲ್ಲೇ ಹೋದರೆ ಕೆಲಸ ಆಗಲ್ಲ, ಕೆಲಸ ಸಿಗಲ್ಲ, ಹಪಾಹಪಿ ಆದಂಥ ಜೀವನ. ಹಿಂದಿಂದ ಯೋಚನೆ ಮಾಡ್ತಾ ಇರ್ತೀರ, ನಾನು ಹಾಗಿದ್ದೆ, ಹೀಗಿದ್ದೆ, ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದೆ, ನನ್ನ ಹತ್ರ ಎರಡೆರಡು ಕಾರಿತ್ತು, ಐದೈದು ಗಾಡಿಗಳಿತ್ತು, ಇಷ್ಟೊಂದು ದುಡಿತಾ ಇದ್ದೆ, ಈಗ ಪರಿಸ್ಥಿತಿ ಏನಾಗಿದೆ, ಹೀಗಾಗಿದೆ. ಹಳೆಯದರಲ್ಲೇ ಮೆಲುಕು ಹಾಕೊಂಡು ಇವತ್ತಿನ ಜೀವನವನ್ನು ಸುಮ್ಮನೆ ತಳ್ಕೊಂಡು ಹೋಗ್ತಾ ಇರ್ತಾರೆ. ಶತ್ರು ಬಾಧೆ ಆಗಿದೆ, ಶತ್ರುವಿನ ಒಂದು ದೃಷ್ಟಿಗೆ ಒಳಗಾಗಿದ್ದರೆ ಅಥವಾ ಶತ್ರುವಿನ ಜಾಲದಲ್ಲಿ ನೀವು ಸಿಕ್ಕಾಕೊಂಡಿದ್ದರೆ ತಡಿಬೇಕು, ತೆಗೆದು ಆಚೆಗಟ್ಟಬೇಕು. ಹಾಗೆ ಆ ಶತ್ರುವಿನ ಕೋಪ, ತಾಪ, ಆವೇಶ, ಅಟ್ಟಹಾಸ, ಆತನ ಒಂದು ಕೆಟ್ಟ ದೃಷ್ಟಿ ಏನೇ ಇರಲಿ ಅದನ್ನು ಹೊರಗಡೆ ತಂದು ನಿಮ್ಮ ಜೀವನ ಸ್ವರೂಪಬದ್ಧವಾಗಿ, ಲಯಬದ್ಧವಾಗಿ, ಒಂದು ವಿಚಾರತೆಯಿಂದ ಹಾಗೆ ಸಮೃದ್ಧಿಯಾಗಿ, ಶಾಂತ ಸ್ವರೂಪವಾಗಿ ಬದುಕನ್ನು ಮತ್ತೆ ಕಟ್ಕೊಳ್ಬೇಕು. ಹಾಗಾಗಿ ದೈವದ ಮೊರೆ ಹೋಗಲೇಬೇಕು. ಪ್ರತ್ಯಂಗಿರ ದೇವಿ ಮಹಾಶಕ್ತಿ, ಈ ದೈವದ ಒಂದು ಕೃಪೆಯಿಂದ, ಈ ಮಂತ್ರದ ಒಂದು ಫಲದಿಂದ ಸರ್ವ ರೀತಿಯಾದಂಥ ಶತ್ರುಬಾಧೆಗಳಿರಲಿ, ಶತ್ರುವಿನ ಒಂದು ಅಟ್ಟಹಾಸಗಳಿರಲಿ, ಎಲ್ಲವೂ ಕೂಡ ಸಂಹಾರ ಆಗುತ್ತೆ. ಶತ್ರುವಿನ ತೊಂದರೆಗಳಿಂದ ತಾವು ಹೊರಗಡೆ ಬಂದು ಜೀವನನ ಅದ್ಭುತವಾಗಿ ನಡೆಸ್ತೀರ. ಹಾಗೆ ಶತ್ರುವಿನ ಕಾಡಾಟ, ಕಿರಿಕಿರಿ ಇವತ್ತಿಗೆ ತಡೆದು ನಿಲ್ಲಿಸುತ್ತೆ. ಸಾಧ್ಯವಾದಷ್ಟು ಬಾರಿ ದಿನಂಪ್ರತಿ ಈ ಮಂತ್ರವನ್ನು ಪಠನೆ ಮಾಡಿ. ಇದರಿಂದ ಖಂಡಿತವಾಗಿ ನಿಮ್ಮ ಬದುಕು ಒಂದು ಶಾಂತ ಸ್ವರೂಪವಾಗಿ, ಲಯಬದ್ಧವಾಗಿ, ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ. ಶತ್ರುವಿನ ಕಾಡಾಟ, ದೃಷ್ಟಿ ಮತ್ತೊಂದಾಗಲಿ ನಿಮಗೆ ತಾಗೋದಿಲ್ಲ. ಆ ರೀತಿಯಲ್ಲಿ ಆ ಸಾಕ್ಷಾತ್ ದೈವ ನಿಮಗೆ ರಕ್ಷಣೆ ಕೊಡುತ್ತೆ, ಹಾಗೆ ಶತ್ರುವಿನ ಅಟ್ಟಹಾಸವನ್ನು ಕೊನೆಗೊಳಿಸುತ್ತೆ. ಇಂತಹ ಬಲವಾಗಿರ್ತಕ್ಕಂಥ ಈ ಮಂತ್ರವನ್ನು ತಾವು ಪ್ರತಿನಿತ್ಯ ಹೇಳ್ಕೊಳ್ಳಿ, ಪ್ರಯತ್ನ ಮಾಡಿ. ಒಂದು ದಿನ ನಿಮ್ಗೆ ಕಷ್ಟ ಆಗ್ಬೋದು, ಎರಡು ದಿನ ಕಷ್ಟ ಆಗ್ಬೋದು, ಮುಂದೆ ಅದು ನಿಮಗೆ ಸರಿಯಾಗಿ ಬರುತ್ತೆ. ಹಾಗಾಗಿ ಮಾಡ್ತಾ ಹೋಗಿ, ಮಂತ್ರವನ್ನು ಹೇಳ್ತಾ ಹೋಗಿ, ಖಂಡಿತ ಈ ಶತ್ರುಗಳ ಕಾಡಾಟ ತೊಂದರೆಯಿಂದ ಹೊರಗಡೆ ಬನ್ನಿ. ನೀವು ದೇವ್ರ ಮನೆಯಲ್ಲಿ ಪೂಜೆ ಮಾಡುವಾಗ ಬೆಳಗಿನ ಜಾವ ಹೇಳ್ಕೊಂಡ್ರೆ ಸಾಕು, ಒಳ್ಳೆಯದಾಗುತ್ತೆ. ಖಂಡಿತ ಆ ದೇವಿ ಒಲಿತಾಳೆ, ಶತ್ರುವಿನ ತೊಂದರೆಯನ್ನು ನಿವಾರಣೆ ಮಾಡ್ತಾಳೆ. ಶತ್ರುವಿನದ ಒಂದೇ ಅಲ್ಲ, ಬೇರೆ ಬೇರೆ ಗ್ರಹ ದೋಷಗಳಿರಲಿ, ಕೆಟ್ಟ ದೃಷ್ಟಿದೋಷಗಳಾಗಿರಲಿ, ಬಂಧನ ಆಗಿದ್ದರೆ, ಯಾರೋ ಏನೋ ಮಾಡಿದರೆ ಎಲ್ಲವೂ ಕೂಡ ಇದು ತೊಲಗಿಸುತ್ತೆ. ದಾರಿದ್ರ್ಯದಿಂದ ಹೊರಗಡೆ ಬರ್ತೀರಾ, ಮಾಡಿ, ಶುಭ ಆಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಮತ್ತು ನಮ್ಮ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡಿ. ಶುಭವಾಗಲಿ, ನಮಸ್ಕಾರ.